ನಮ್ಮ ಕಾರ್ಯಕ್ರಮಕ್ಕೆ ಯುವರಾಜ ಯೂತ್ ಐಕಾನ್ ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ಬರ್ಲಿ ಜೋರ್ ಚಪ್ಪಾಳೆ. ಬನ್ನಿ ಸರ್, ಬರ್ಲಿ ಜೋರ್ ಚಪ್ಪಾಳೆ ಸ್ನೇಹಿತರೆ. ಸರ್, ನಿಮ್ಗೆ ನಮ್ಮ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾದಂತಹ ಸ್ವಾಗತ, ಸುಸ್ವಾಗತ. ಇನ್ನೊಂದು ಮೈಕ್ ಕೊಡಿ ಸರ್. ದಯವಿಟ್ಟು ಎಲ್ಲರೂ ವೇದಿಕೆಯಿಂದ ಕೆಳಗಡೆ ಇಳಿಬೇಕು, ನಮ್ಗೆ ಕಾರ್ಯಕ್ರಮ ಮುಂದುವರಿಸೋದಕ್ಕೆ ಅನುವು ಮಾಡಿಕೊಡ್ಬೇಕು. ಹಾಗೆ ಶ್ರೀ ಜಗದೀಶ್ ಜಿ ನಾಗರಾಜಯ್ಯನವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹೃದಯಪೂರ್ವಕವಾದಂತಹ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಸರ್, ಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ತಮಗಾಗಿ ಕಾಯ್ತಿದ್ರು ತಮ್ಮ ಮಾತುಗಳನ್ನ ಕೇಳೋದಕ್ಕೆ. ವೇದಿಕೆನೂ ನಿಮ್ಮದು, ನಮ್ಮ ಜನರು ಕೂಡ ನಿಮ್ಮವರೇ. ಮಾತಾಡಿ ಸರ್.
ಇವತ್ತಿನ ದಿನ ಶಿವರಾತ್ರಿ ಮಹಾಪುಣ್ಯ ರಾತ್ರಿ. ನಾವು ನಿಖಿಲ್ ಅವ್ರನ್ನ ಹೋದ ಸರಿ ಬಹಳ ನಿರಾಸೆ ಆಗಿತ್ತು. ಎಷ್ಟು ಕುಣಿಗಲ್ ತಾಲೂಕಿನ ಜನತೆ ಅವ್ರ ಮೇಲೆ ಅಭಿಮಾನ ಇಟ್ಟಿದ್ದಾರೆ ಅಂತಂದರೆ ಅದು ವರ್ಣನೆ ಮಾಡೋಕ್ಕಾಗಲ್ಲ. ಗುರೂಜಿ, ನನಗೋಸ್ಕರ ನಾನು ಓದಲ್ಲ, ಕಾರಣಾಂತರದಿಂದ ನಾನು ಬರೋಕ್ಕಾಗಲಿಲ್ಲ. ಜಗಣ್ಣವ್ರು ನನಗೆ ಮಾತು ಕೊಟ್ಟಿದ್ದಾರೆ ಈ ಸರಿ, ಕುಮಾರ್ ಅವ್ರು ಮಾತು ಕೊಟ್ಟಿದ್ದಾರೆ. ಈ ಸಲ ಯಾವುದೇ ಕಾರಣಕ್ಕೂ ನಾನು ಮಿಸ್ ಮಾಡಲ್ಲ, ಆ ಕಾರ್ಯಕ್ರಮಕ್ಕೆ ನಾನು ಬರ್ತೀನಿ ಅಂತ ಅವ್ರ ಮನೆಗೆ ಖುದ್ದಾಗಿ ನಾನು ಆಹ್ವಾನ ಮಾಡಿದರು, ಮಾತನ್ನು ಕೊಟ್ಟಿದ್ದರು. ಆ ಪರಮಾತ್ಮನ ನೂರ ಅರವತ್ತೊಂದರ ಆಂಜನೇಯನ ಆಶೀರ್ವಾದ ತಗೊಳ್ಳೋಕ್ಕೋಸ್ಕರ ನಾನು ಖಂಡಿತ ಬರ್ತೀನಿ. ನನ್ನ ಕುಣಿಗಲ್ ತಾಲೂಕಿನ ಕನ್ನಡಿಗರ ಒಂದು ಪ್ರೀತಿ ಅಭಿಮಾನಕ್ಕೋಸ್ಕರ ನಾನು ಬರ್ತೀನಿ ಅಂತ ಒಂದು ಮನೆಯಲ್ಲಿ ಒಂದು ವಿಶ್ವಾಸದ ಒಂದು ಪ್ರೀತಿ, ಒಂದು ಅಮೃತದ ಒಂದು ಮಾತನ್ನು ಕೊಟ್ಟಿದ್ದರು. ಇವತ್ತು ಆ ಪರಮಾತ್ಮನ ಒಂದು ಸನ್ನಿಧಿಗೆ ಇವತ್ತು ಈ ಜಾಗಕ್ಕೆ ಬಂದಿದ್ದಾರೆ. ರಾಮನ ಬಂಟ ಹನುಮಂತ, ರಾಮ ಎದೆಲಿದೆ ಎಂಬುದಕ್ಕೋಸ್ಕರ ಹನುಮಂತ ಬಗದಿ ತೋರಿಸ್ತಾನಂತೆ. ನಾವು ಪ್ರೀತಿ ಎಷ್ಟಿದೆ ಅಂತ ಅವ್ರನ್ನ ಅವ್ರನ್ನ ಬಗದಿ ನಾವು ತೋರ್ಸೋಕ್ಕಾಗಲ್ಲ ತಾಲೂಕಿನ ಜನತೆ. ಆ ಪರಮಾತ್ಮ ನೂರ ಅರವತ್ತೊಂದೆಡೆ ಆಂಜನೇಯ ಅವರ ಕುಟುಂಬಕ್ಕೆ ಎಲ್ಲರಿಗೂ ಸಹ ಆರೋಗ್ಯ ಭಾಗ್ಯವನ್ನು ಕೊಟ್ಟು ನೆಮ್ಮದಿಯನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಆಂಜನೇಯ ಶಕ್ತಿ ಜಯ ವಿಜಯವನ್ನು ಕೊಡಲಿ ಎಂಬುದಕ್ಕೋಸ್ಕರ ಖಂಡಿತ ನಾನು ವೇದಿಕೆಯಲ್ಲಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ.
ನೂರ ಐವತ್ತೊಂದನೇ ಅಡಿಯ ಪಂಚಮುಖಿ ಆಂಜನೇಯನ ಒಂದು ದೇಗುಲದ ಒಂದು ಬಳಿ ಇವತ್ತು ವಿಶೇಷವಾದಂಥ ನಮ್ಮ ಹಿಂದೂ ಧರ್ಮದಲ್ಲಿ ಇವತ್ತು ಶಿವರಾತ್ರಿ ಪ್ರತಿಯೊಬ್ಬ ಹಿಂದೂಗಳಿಗೂ ಕೂಡ ಇದು ಬಹಳ ಶ್ರೇಷ್ಠವಾದಂಥ ವಿಶೇಷವಾದಂಥ ಒಂದು ದಿನ. ನಿಮ್ಮೆಲ್ರಿಗೂ ಎಲ್ಲ ನಮ್ಮ ಕುಣಿಗಲ್ ತಾಲೂಕಿನ ಮಹಾಜನತೆ, ಎಲ್ಲ ಯುವ ಸಮುದಾಯದ ಯುವಕರು, ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯಕರು, ತಮ್ಮೆಲ್ಲರಿಗೂ ಕೂಡ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ಲಿಕ್ಕೆ ಇಚ್ಛೆ ಪಡ್ತೇನೆ. ಆ ಭಗವಂತ ಎಲ್ರಿಗೂ ಆಯಸ್ಸು, ಆರೋಗ್ಯ, ನೆಮ್ಮದಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿ ಶಕ್ತಿಯನ್ನು ಕೊಡಲಿ ಅಂತಕ್ಕಂಥದ್ದು ಆ ಭಗವಂತನಲ್ಲಿ ನಾವೆಲ್ಲರೂ ಪ್ರಾರ್ಥಿಸೋಣ. ಧನಂಜಯ ಸ್ವಾಮೀಜಿಯವರು ಕಳೆದ ವರ್ಷ ನನ್ನನ್ನು ಆಹ್ವಾನಿಸಿದ್ರು. ಆದರೆ ಬಹುಶಃ ಚುನಾವಣೆಯ ಒಂದು ಒತ್ತಡದಿಂದ ನಾನು ಬರ್ಲಿಕ್ಕಾಗಿರಲಿಲ್ಲ ಕಳೆದ ವರ್ಷ. ಆದರೆ ಈ ವರ್ಷ ತಮ್ಮನ್ನೆಲ್ಲರನ್ನೂ ನೋಡ್ತಕ್ಕಂಥ ಒಂದು ಸೌಭಾಗ್ಯ ಇವತ್ತು ಶಿವರಾತ್ರಿಯ ಒಂದು ಹಬ್ಬದ ದಿನ ಸಿಕ್ಕಿರ್ತಕ್ಕಂಥದ್ದು ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಕಾರಣ, ಕುಣಿಗಲ್ ವಿಧಾನಸಭಾ ಕ್ಷೇತ್ರ ಎಂದಿಗೂ ಕೂಡ ನಮ್ಮ ಹೃದಯಕ್ಕೆ ಹತ್ತಿರವಾಗಿರ್ತಕ್ಕಂಥ ಒಂದು ಕ್ಷೇತ್ರ. ಈಗ ತಾನೇ ಜಗದೀಶ್ ಅವ್ರ ಜೊತೆ ನಮ್ಮ ಡಿ ನಾಗರಾಜಯ್ಯನವರ ಸುಪುತ್ರರು, ನಮ್ಮ ಪಕ್ಷದ ಯುವ ಮುಖಂಡರು, ಭವಿಷ್ಯದ ನಾಯಕರು, ಅವ್ರ ಜೊತೆ ದೇವಸ್ಥಾನದ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಈಗ ತಾನೇ ದೇವೇಗೌಡರು ಸಾಹೇಬರು, ಕುಮಾರಣ್ಣವರು ಬರಬೇಕಾಗಿತ್ತು. ಅವ್ರು ಬರಲಿಕ್ಕೆ ಆಗದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಭೇಟಿ ಕೊಟ್ಟಿದ್ದೆ. ಇಲ್ಲಿ ಜನಗಳು ತೋರಿಸ್ತಕ್ಕಂಥ, ಅದರಲ್ಲೂ ವಿಶೇಷವಾಗಿ ನಮ್ಮ ಹಳ್ಳಿ ಜನಗಳು ತೋರಿಸ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇವತ್ತು ಇಲ್ಲೇನು ಬೆಳಗಿನಿಂದನೂ ಒಂದು ಪ್ರಸಾದವನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಈಗ ತಾನೇ ನೋಡ್ತಾ ಇದ್ದೆ ಇಲ್ಲೇ ಗಾಡಿನಲ್ಲಿ ಬಂದಾಗ. ಆ ಭಗವಂತ ನಿಮಗೆ ಇನ್ನೂ ಹೆಚ್ಚಿನ ನಮ್ಮ ತಾಲೂಕಿನ ಜನತೆಗೆ ಒಳ್ಳೇದು ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ರೀತಿ ನಿಮಗೆ ಶಕ್ತಿಯನ್ನು ಕೊಡಲಿ ಅಂತಕ್ಕಂಥದ್ದು ಧನಂಜಯ ಸ್ವಾಮಿ ಅವರಿಗೆ ಈ ಒಂದು ವೇದಿಕೆ ಮೂಲಕವಾಗಿ ನಾವೆಲ್ಲರೂ ಕೇಳ್ಕೊಳ್ತೇವೆ. ನೀನು ಹೆಚ್ಚಿಗೆ ಮಾತನಾಡ್ತಕ್ಕಂಥದ್ದೇನಿಲ್ಲ, ಭಗವಂತ ಒಳ್ಳೇದು ಮಾಡಲಿ. ಧನಂಜಯ ಸ್ವಾಮಿಗಳು ಜಗದೀಶ್ ಅವರು ಹೇಳ್ದಂಗೆ ಈ ಕ್ಷೇತ್ರದ ಅಭಿವೃದ್ಧಿಗೆ ತಾವು ಪಣ ತೊಟ್ಟೆ ನಿಂತಿದ್ದೀರಿ. ಹಾಗಾಗಿ ಭಗವಂತ ಒಂದು ಒಳ್ಳೆ ಕಾರ್ಯಕ್ಕೆ, ಒಂದು ಒಳ್ಳೆ ಉದ್ದೇಶಕ್ಕೆ ಜೊತೆಯಲ್ಲಿ ನಿಂತ್ಕೊಳ್ತಾನೆ ಅಂತಕ್ಕಂಥದ್ದು ಅನೇಕ ಸಂದರ್ಭದಲ್ಲಿ ಅನೇಕ ಸಂದರ್ಶನಗಳನ್ನ ನಾವು ನೋಡಿದ್ದೇವೆ. ಹಾಗಾಗಿ ಭಗವಂತ ನಿಮ್ಗೆ ಹೆಚ್ಚಿನ ಶಕ್ತಿ ಕೊಡಲಿ ಗುರುಗಳೇ, ಇನ್ನು ಜನಕ್ಕೆ ಒಳ್ಳೇದು ಮಾಡಲಿ, ಇನ್ನೂ ಹೆಚ್ಚಿನ ಜನಕ್ಕೆ ಒಳ್ಳೇದಾಗಲಿ ನಿಮ್ಮ ಕಡೆ ನಿಮ್ಮ ಕ್ಷೇತ್ರದಿಂದ ಅಂತಕ್ಕಂಥದ್ದು ನಾವೆಲ್ಲರೂ ಹರಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು. ಧನ್ಯವಾದ.
ನಮ್ಮ ಯುವರಾಜ ಯೂತ್ ಐಕಾನ್ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಬರ್ಲಿ ಜೋರ್ ಚಪ್ಪಾಳೆ. ನಮ್ಮ ಕಾರ್ಯಕ್ರಮಕ್ಕೆ ಬಂದ್ರಿ, ನಮ್ಮೆಲ್ಲರಿಗೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಎಸ್ ಸರ್,
ಬಹಳ ವಿಶೇಷವಾಗಿ ಇವತ್ತೇನು ನಾನು ತಾಲೂಕಿನ ಎಲ್ಲ ಜನತೆ ಹಾಗೂ ಭಕ್ತಾದಿಗಳಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಈ ಒಂದು ಕ್ಷೇತ್ರಕ್ಕೆ ಕಳೆದ ಒಂದು ಚುನಾವಣೆ ಸಂದರ್ಭದಲ್ಲಿ ಭೇಟಿ ಮಾಡಲಿಕ್ಕಾಗಿಲ್ಲ, ಬಹಳಷ್ಟು ದಿವಸದಿಂದ ಹೇಳ್ತಾ ಇದ್ರು. ಯಾಕೆ ಅಂತಂದ್ರೆ ನಾವು ಬಹಳಷ್ಟು ನೋಡಿದ್ದೀವಿ, ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಈ ದೇಶದಲ್ಲಿ ಯಾವುದಾದ್ರೂ ಒಂದು ಕುಟುಂಬ ದೈವ ಭಕ್ತರಿದ್ದಾರೆ ಅಂತಂದ್ರೆ ದೇವ್ರ ಮೇಲೆ ಅಪಾರವಾದ ನಂಬಿಕೆ ವಿಶ್ವಾಸ ಇಟ್ಕೊಂಡು ಇವತ್ತರೆಗೂ ಜೀವನ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ಸನ್ಮಾನ್ಯ ಎಚ್ ಡಿ ದೇವೇಗೌಡರ ಕುಟುಂಬ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧಾರ್ಮಿಕ ಕ್ಷೇತ್ರಗಳು ಅಂತಂದ್ರೆ ಅವ್ರಿಗೆ ಯಾವುದೇ ಆದಂತಹ ಒಂದು ಅಭಿಮಾನ. ಸೊ ಈ ನಿಟ್ಟಿನಲ್ಲಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು, ನಮ್ಮ ಧನಂಜಯ ಸ್ವಾಮಿಗಳು ಬಹಳಷ್ಟು ಹೇಳ್ತಾ ಇದ್ರು ಒಂದು ಸರಿ ಆ ಕ್ಷೇತ್ರಕ್ಕೆ ಬರಬೇಕು ಅಂತ. ಈಗಾಗಲೇ ಬಹಳಷ್ಟು ಜನ ದೇವೇಗೌಡರ ಅಪ್ಪಾಜಿಯವರ ಕುಟುಂಬದವರು ಬಹಳಷ್ಟು ಜನ ಈ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಆದರೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರ ಮೇಲೆ ಧನಂಜಯ ಸ್ವಾಮಿಯವರು ಮತ್ತೆ ಇಲ್ಲಿನ ಎಲ್ಲ ಯುವಕರು ಕರೆಸಲೇಬೇಕು ಈ ಒಂದು ವೇದಿಕೆಗೆ ಅಂತ ಬಹಳಷ್ಟು ಆಸೆ ಇಟ್ಟಿದ್ರು. ನಾನು ತಾಲೂಕಿನ ಜನತೆಯ ಪರವಾಗಿ ನಮ್ಮ ನಿಖಿಲ್ ಬ್ರದರ್ ಅವರಿಗೆ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದ್ರೆ ಬಹಳ ವಿಶೇಷವಾಗಿ ಆರ್ ಆರ್ ನಗರದಲ್ಲಿ ದೊಡ್ಡದೊಂದು ಕಾರ್ಯಕ್ರಮ ಇದೆ ಮುನಿರತ್ನವ್ರದ್ದು, ಅದನ್ನು ಸ್ವಲ್ಪ ಟೈಮ್ ತಡವಾಗಿ ಬರ್ತೀನಿ ಅಂತೇಳಿ ಮೊದಲನೇ ಆದ್ಯತೆ ಕುಣಿಗಲ್ ತಾಲೂಕಿಗೆ, ಅದು ನಮ್ಮ ಧನಂಜಯ ಸ್ವಾಮಿಗಳಿಗೆ. ಯಾಕೆ ಅಂತಂದ್ರೆ ಈ ಕ್ಷೇತ್ರವನ್ನ ಕಟ್ಟಿ ಬೆಳೆಸುವಂಥದ್ದು ಅಷ್ಟೇ ನೋಡ್ತಾ ಇದ್ದೀವಿ ಇವತ್ತಿನ ವ್ಯವಸ್ಥೆಗಳು ಏನಾಗ್ತಾ ಇದೆ ಅಂತ. ಈ ನಿಟ್ಟಿನಲ್ಲಿ ಬಹಳಷ್ಟು ಶ್ರಮ ವಹಿಸಿ ಧನಂಜಯ ಸ್ವಾಮಿಗಳು ಜಗತ್ ಪ್ರಸಿದ್ಧವಾದಂತಹ ಒಂದು ಬೃಹದಾದಂತಹ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿ, ಯಾಕೆಂದ್ರೆ ಯಾರ ಕೈಲೂ ಆಗಲ್ಲ ಅದನ್ನ. ಬಹಳಷ್ಟು ಜನ ನೋಡಿದೀವಿ ಇವತ್ತು ವ್ಯವಸ್ಥೆ, ಧಾರ್ಮಿಕ ವ್ಯವಸ್ಥೆಯಲ್ಲಿ ಏನೇನು ಅನಾಚಾರಗಳಾಗ್ತಾ ಇದಾವೆ ನೋಡಿದೀವಿ. ಇವತ್ತನ್ನೆಲ್ಲ ಬದಿಗೊತ್ತಿ ಎಲ್ಲವನ್ನೂ ಮೆಟ್ಟಿ ನಿಂತು ಇವತ್ತು ಒಂದು ಭವ್ಯವಾದ ಒಂದು ದೇವಸ್ಥಾನ ನಿರ್ಮಾಣ ಮಾಡೋದ್ರ ಮುಖಾಂತರ ನಮ್ಮ ಹಿಂದೂ ಸಂಸ್ಕೃತಿಯನ್ನ, ಹಿಂದೂ ಪರಂಪರೆಯನ್ನ ಈ ನಾಡಿಗೆ ಪ್ರತಿಯೊಂದು ಮೂಲೆಗೂ ಇವತ್ತು ಧನಂಜಯ ಸ್ವಾಮಿಗಳು ಪ್ರ-, ಪ್ರಚಾರ ಮಾಡ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಅವ್ರಿಗೆ ಬಹಳ ವಿಶೇಷವಾಗಿ ನಾನು ಕಂಡಂಗೆ ದೇವೇಗೌಡ ಅಪ್ಪಾಜಿ ಕುಟುಂಬ ಮತ್ತೆ ಕುಮಾರಣ್ಣ ಮತ್ತೆ ನಿಖಿಲ್ ಕುಮಾರಸ್ವಾಮಿ ಅವರದ್ದು ಬಹಳ ಅಭಿಮಾನ, ಅವ್ರಿಗೆ ಬಹಳ ವಿಶೇಷವಾದ ಅಭಿಮಾನ ಇಟ್ಕೊಂಡಿದ್ದಾರೆ. ಬಹಳಷ್ಟು ಜನ ಕಂಡೀಷನ್ ಹಾಕಿದ್ರು ಧನಂಜಯ ಸ್ವಾಮಿಗಳು, ಈ ಒಂದು ಕಾರ್ಯಕ್ರಮಕ್ಕೆ ನೀವು ಕರೆಸ್ಲಿಲ್ಲ ಅಂತಂದ್ರೆ ಇನ್ಯಾವುದೇ ವೇದಿಕೆ ನಾನು ಮಾಡಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಕಳೆದ ಒಂದು ಕಾರ್ಯಕ್ರಮದಲ್ಲಿ ಗುರುಗಳೇ ಬರೋಕ್ಕಾಗಿರ್ಲಿಲ್ಲ. ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಬಂದು ನಿಮ್ಮ ಆಶೀರ್ವಾದವನ್ನು ಪಡೆದಿದ್ದಾರೆ. ನಿಮ್ಮ ಪ್ರೀತಿ, ಅಭಿಮಾನ ಮತ್ತೆ ಪಂಚಮುಖಿ ಆಂಜನೇಯ ಸ್ವಾಮಿಯ ಒಂದು ಆಶೀರ್ವಾದ ಸದಾ ಒಂದು ದೇವೇಗೌಡರ ಕುಟುಂಬದ ಮೇಲೆ ಮತ್ತು ಈ ನಾಡಿನ ಜನತೆ ಮೇಲೆ ಇರಬೇಕು ಅಂತ ಕೇಳ್ಕೊತಾ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನನಗೆ ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಭಕ್ತವೃಂದರಿಗೆ ವಂದಿಸಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು. ಹಾಗೆ ನಮ್ಮ ಗುರೂಜಿಯ ಕರೆಗೆ ಓಗೊಟ್ಟು ಇಲ್ಲಿವರೆಗೂ ಬಂದಿದ್ದೀರಿ. ನೀವು ಬಂದಿದ್ದಕ್ಕೆ ನಮ್ಮ ಕಾರ್ಯಕ್ರಮದ ಬೆಳಕು ಮತ್ತಷ್ಟು ಮಗದಷ್ಟು ಹೆಚ್ಚಾಯಿತು ಅಂತಾನೆ ಹೇಳ್ಬೋದು. ಅತಿ ಎತ್ತರದ ನಮ್ಮ ಶ್ರೀ ಹನುಮನ ಸ್ಟ್ಯಾಚು, ನಿಮ್ಮ ಕೀರ್ತಿ ಕೂಡ ಅಷ್ಟೇ ಎತ್ತರಕ್ಕೆ ಬೆಳೀಲಿ ಅಂತ ನಮ್ಮ ಇಡೀ ಕುಣಿಗಲ್ ತಾಲೂಕಿನ ಪರವಾಗಿ ನಾನು ಆಶಿಸ್ತೀನಿ. ಹಾಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಮ್ಮ ಗುರೂಜಿ ಕಡೆಯಿಂದ ಒಂದು ಪ್ರೀತಿಪೂರ್ವಕ ಸನ್ಮಾನ. Thank you.
ಬರ್ಲಿ ಜೋರು ಚಪ್ಪಾಳೆ. ಸಾಕಷ್ಟು ಜನ ಗಣ್ಯಾತಿ ಗಣ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಗೆಲ್ಲರಿಗೂ ತುಂಬಾ ಸಂತೋಷ ತರುವಂತಹ ದಿನ ಮಹಾಶಿವರಾತ್ರಿ ಹಬ್ಬದೊಂದು ಇಡೀ ಕುಣಿಗಲ್ ತಾಲೂಕು ಇಲ್ಲಿದೆ ಅಂತ, ಈ ಬಿದನಗೆರೆ ಕ್ಷೇತ್ರದಲ್ಲಿ ಇದೆ ಅಂತ ಹೇಳೋದಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ. ಆ ಆಂಜನೇಯನ ಶಕ್ತಿ, ರಾಮನ ಶ್ರೀರಕ್ಷೆ ಪ್ರತಿಯೊಬ್ಬರ ಮೇಲೂ ಇರಲಿ ಅಂತ ಹೇಳ್ತಾ ಧನ್ಯವಾದಗಳು. ಹಾಗೆ ನಮ್ಮ ಶ್ರೀ ಡಿ ಜಗದೀಶ್ ನಾಗರಾಜಯ್ಯನವರು ಕೂಡ ಬಂದಿದ್ದಾರೆ. ಸರ್, ತಮಗೂ ಕೂಡ ಧನ್ಯವಾದಗಳು. Thank you so much. ನಿಮಗೂ ಕೂಡ ಪ್ರೀತಿಪೂರ್ವಕ ಸನ್ಮಾನ ನಮ್ಮ ಗುರುಜಿ ಕಡೆಯಿಂದ. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ಸೂಚಿಸ್ತಾ ಇದ್ದೀನಿ. Thank you so much ಇಲ್ಲಿವರೆಗೂ ಬಂದಿದ್ದಕ್ಕೆ. Thank you, thank you sir, thank you so much. ವೇದಿಕೆ ಮೇಲಿರುವಂತಹ ಪ್ರತಿಯೊಬ್ಬ ಗಣ್ಯರಿಗೂ thank you sir, ಧನ್ಯವಾದಗಳು. ಗುರುಜಿ ದಯವಿಟ್ಟು ವೇದಿಕೆ ಮೇಲೆ ಇರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ನಮ್ಮ ಯೂತ್ ಐಕಾನ್ ಯುವರಾಜ ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ಜೊತೆ ಕೂತ್ಕೊಂಡು ಈ ಒಂದು ಕಾರ್ಯಕ್ರಮ ನೋಡ್ತಾರೆ.